ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Alma News. ನಾನು ಚಂದ್ರಕಾಂತ್ ಶೆಟ್ಟಿ. ಇವತ್ತು ಐತಿಹಾಸಿಕ ಐದುನೂರು ವರ್ಷಗಳ ಕಾಲ ನಮ್ಮ ಜನರು ಕಾದಿದಂಥ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಇದರ ಕುರಿತಾಗಿ ನಮ್ಮ ಜಯನಗರದ ವಿನಾಯಕ್ ಟೆಂಪಲ್ನಲ್ಲಿ ಕೆಲವು ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಳ್ಳಲಾಗಿದೆ. ಏನು ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡಿದ್ದಾರೆ, ಯಾವ್ಯಾವ ರೀತಿ ನಡೀತಾ ಇದೆ, ಎಷ್ಟೊತ್ತವರೆಗೆ ಪ್ರೋಗ್ರಾಮ್ ನಡೆಯುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಕಟ್ಟೆ ಅಧ್ಯಕ್ಷರಾದಂತಹ ರಮೇಶ್ ರಾಜ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ.
ಅಲ್ಲೇ ಹೋಗೋದಾಯ್ತಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಐದುನೂರು ವರ್ಷಗಳ ರಾಮ ಮಂದಿರದ ಕನಸು ಇವತ್ತು ನನಸಾಗ್ತಿದೆ, ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಹೇಳಿ ಸರ್.
ನಮ್ಮ ಅನಿಸಿಕೆ ಏನಿಲ್ಲ, ನಾವು ಹೋರಾಟಕ್ಕೆ ಹೋದವ್ರು ಎರಡು ಎರಡು ಸಲನೂ ಹೋಗಿದ್ವಿ ನಾವು. ಹೋಗಿ ಅಲ್ಲೆಲ್ಲ ಒದೆ ತಿನ್ಕೊಂಡು ಬಂದವರು. ಇದು ಐನೂರು ವರ್ಷದ ಕನಸು ಇವತ್ತು ನನಸಾಗ್ತಾಯಿದೆ. ಶ್ರೀರಾಮನ ರೂಪದಲ್ಲಿ ನಮ್ಮ ಮೋದಿಯವರು ಬಂದು ಇಡೀ ರಾಜ್ಯಾದ್ಯಂತ, ಇಡೀ ದೇ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಪುಣ್ಯಕ್ಷೇತ್ರ ಇದೆ ಎಲ್ಲ ಕಡೆ ಹೋಗಿ ಸ್ನಾನ ಮಾಡಿ ಅಲ್ಲಿರೋ ದೇವ್ರುಗಳಿಗೆಲ್ಲ ಹರಕೆ ಮಾಡ್ಕೊಂಡು ಬಂದು ಇವತ್ತು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬ ಹಿಂದುವಿನ ಕನಸು ಇದು ರಾಮ ಜನ್ಮಭೂಮಿ. ಈ ಒಂದು ಮಹತ್ವದ ದಿನಾನ ನಮ್ಮ ಈ ಜನ್ಮ ನಮ್ಮ ಸಾರ್ಥಕ ಆಯಿತು. ನಮ್ಮ ಈ ಹೋರಾಟಕ್ಕೆಲ್ಲ ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಖುಷಿಯಿಂದ ನಾವು ಇದಕ್ಕೆ ನಮ್ಮ ಅಯೋಧ್ಯೆ ಅಷ್ಟು ಈಸಿಯಾಗಿ ಆಗಿಲ್ಲ. ಲಕ್ಷಾಂತರ ಜನ ಅವರ ಪ್ರಾಣನ ಬಲಿ ಕೊಟ್ಟಿದ್ದಾರೆ. ಪ್ರಾಣ ಬಲಿ ಕೊಟ್ಟಿದ್ದಕ್ಕೆ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗುತ್ತೆ. ಈ ದಿನ ಇವತ್ತೇನೆಂದರೆ ಅಲ್ಲಿ ಪ್ರತಿಷ್ಠಾಪನೆ ಆಗಿದ ತಕ್ಷಣ ಅವ್ರ ಆತ್ಮ ಎಲ್ಲ ಸಂತೋಷವಾಗಿ ಇವತ್ತೋಗಿ ಸ್ವರ್ಗ ಸೇರುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಲಕ್ಷಾಂತರ ಜನ ಬಂದು ಕ ಕರಸೇವಕರು ಅವರ ರಾಮನ ಹೋರಾಟದಲ್ಲಿ ಅವ್ರ ಪ್ರಾಣ ಕೊಟ್ಟಿದ್ದಾರೆ, ದೇಶಭಕ್ತರು. ಆ ಆ ಒಂದು ಆತ್ಮಕ್ಕೆಲ್ಲ ಇವತ್ತು ಆ ಸಮಾಧಾನ ಸಿಗುವಂಥ ದಿನ ಇದು. ಅದಲ್ದಿರ ಹಿಂದೂಗಳಿಗೆ ಇದೊಂದು ವಿಜಯೋತ್ಸವ ದಿನ. ಪ್ರತಿ ವರ್ಷ ಇದನ್ನು ವಿಜಯೋತ್ಸವ ದಿನವನ್ನಾಗಿ ಮಾಡ್ಕೊಂಡು ಬರ್ಬೇಕು ನಾವು ಇನ್ನು ಮುಂದಕ್ಕೆ ದಿನ. ಈ ಒಂದು ಮಾತು ಹೇಳ್ತಾ ನಾನು,
ಕೆಲವೊಂದಷ್ಟು ಜನ ಇದ್ರ ಬಗ್ಗೆ ಅನಾವಶ್ಯಕವಾಗಿ ಏನೇನೋ ಹೇಳ್ತಾ ಇರ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಯಾ ಊರಿದ ಮೇಲೆ ಹೊಲ್ಸಿದ್ದೇ ಇರುತ್ತೆ. ಆನೆ ಹೋಗ್ತಾರೆ, ನಾಯಿ ಬೊಗಳ್ತಾ ಇರುತ್ತೆ. ಆನೆ ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ಆನೆ ಏನನ್ನ ತಲೆ ಕೆಡಿಸ್ಕೊಂಡು ಸೊಂಡಲ್ಲಿ ಹೊಡೆದ್ರೆ ನಾಯಿ ಸತ್ತೋಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಆ ಮೋದಿ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ಕೆಲಸ ಮಾಡೋದು. ದಿನಕ್ಕೆ ಹದಿನೆಂಟು ಅವರ್ ಕೆಲಸ ಮಾಡ್ಬೇಕಂತೇನು ಯಾರೂ ಅವ್ರಿಗೆ ಇದು ಮಾಡಿಲ್ಲ. ಅವ್ರು ದೇಶಕ್ಕಾಗಿ ಹುಟ್ಟಿರೋದು, ದೇಶಕ್ಕಾಗಿ ದೇಶ ಸೇವೆ ಮಾಡ್ತವ್ರೆ, ಧರ್ಮ ಸೇವೆ ಮಾಡ್ತವ್ರೆ. ಸನಾತನ ಧರ್ಮ ಉಳಿಸೋದಕ್ಕಂತ ನಮ್ಮ ಮೋದಿಯವರು ಇರೋದು. ಆ ಒಂದು ಶ್ರೇಷ್ಠತನ, ಆ ಒಂದು ಕಳೆ, ಆ ಒಂದು ಕಮಿಟ್ಮೆಂಟ್ ಇದೆಯಲ್ಲ, ಅದು ಎಲ್ಲರಿಗೂ ಬರೋದಿಲ್ಲ, ದೇಶಭಕ್ತರಿಗೆ ಮಾತ್ರ ಬರೋದು. ಆ ಒಂದು ಒಳ್ಳೆ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ. ಅವರ ಪಾದಗಳಿಗೆ ನಮ್ಮ ಯಾವಾಗಲೂ ಪ್ರತಿಯೊಬ್ಬ ಹಿಂದೂನೂ ಅವರ ಪಾದಕ್ಕೆ ನಾವು ಶರಣು.
ನೂರು ವರ್ಷಗಳಿಂದ ಏನು ಭಾರತೀಯರು ಯಾವ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ರೋ ಆ ಕ್ಷಣ ಈಗ ಹತ್ರ ಬಂದಿದೆ. ಜನವರಿ ಇಪ್ಪತ್ತೆರಡರಂದು ಅಂದ್ರೆ ಇವತ್ತು ರಾಮ ಅಯೋಧ್ಯೆಗೆ ಬರ್ತಾ ಇದ್ದಾನೆ. ಇನ್ನೇನು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿ ರಾಮನ ಪ್ರಾಣ ಪ್ರತಿಷ್ಠೆಗೆ ಕ್ಷಣಗಣನೆ ಆರಂಭವಾಗಿದೆ. ಜಗತ್ತಿನಾದ್ಯಂತ, ಭಾರತ ಮಾತ್ರ ಅಲ್ಲದೆ ಜಗತ್ತಿನಾದ್ಯಂತ ಏನು ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಹಾಗಾದ್ರೆ ಅಯೋಧ್ಯೆಯ ರಾಮ ಮಂದಿರದ ಇತಿಹಾಸವನ್ನ ನಾವು ನೋಡ್ತಾ ಹೋದ ಐದ್ನೂರ ಇಪ್ಪತ್ತೆಂಟರಲ್ಲಿ ಏನು ಬಾಬರ್ನ ಆಳ್ವಿಕೆ ಇತ್ತು. ಆ ಕಾಲದಲ್ಲಿ ಬಾಬರ್ನ ಸೇನಾಧಿಕಾರಿ ಭಾರತಕ್ಕೆ ಬಂದು ಉತ್ತರ ಪ್ರದೇಶದಲ್ಲಿರುವ ಈಗಿನ ಉತ್ತರ ಪ್ರದೇಶದಲ್ಲಿರುವ ರಾಮ ಮಂದಿರವನ್ನ ಕೆಡಗಿ ಬಾಬರ್ನಿಗೋಸ್ಕರ ಒಂದು ಮಸೀದಿಯನ್ನ ನಿರ್ಮಿಸ್ತಾನೆ. ಅದನ್ನ ಬಾಬ್ರಿ ಮಸೀದಿ ಅಂತಾನೂ ಕರೀತಾರೆ. ತದನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕೂಡ ಇದ್ರ ಬಗ್ಗೆ ವಿವಾದಗಳು ತುಂಬಾ ಏರ್ಪಟ್ಟಿದ್ದವು. ಸ್ವಾತಂತ್ರ್ಯ ಬಂದು ಒಂದು ವರ್ಷದ ನಂತರ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಮನ ಮೂರ್ತಿ ಅಯೋಧ್ಯೆಯ ಬಾಬ್ರಿ ಮಸೀದಿಯ ಕರೆಕ್ಟಾಗಿ ಕೆಳಗಡೆ ಉದ್ಭವ ಆಗುತ್ತೆ. ಅದಾದ ನಂತರ ಹಲವಾರು ವರ್ಷ ಇದೇ ವಿವಾದ ಮುಂದುವರಿಯುತ್ತೆ. ವಿ ಪಿ ಸಿಂಗ್ ಆಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, ತುಂಬಾ ಪ್ರಧಾನಮಂತ್ರಿಗಳು ಆದ ನಂತರ ಈ ವಿವಾದ ಮುಂದುವರಿತಾ ಹೋಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಈ ವಿವಾದ ಮತ್ತೆ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಬರುತ್ತೆ. ಸುದೀರ್ಘವಾಗಿ ಸುಪ್ರೀಂ ಕೋರ್ಟ್ ಏನು ವಿಚಾರಣೆಯನ್ನ ನಡೆಸುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಂದು ಸುಪ್ರೀಂ ಕೋರ್ಟ್ನ ನ್ಯಾಯಪೀಠ ಒಂದು ತೀರ್ಮಾನವನ್ನ ನೀಡುತ್ತೆ ರಾಮ ಜನ್ಮಭೂಮಿಯ ಬಗ್ಗೆ. ಹೌದು, ರಾಮ ಮಂದಿರ ಇತ್ತು ಅಲ್ಲಿ, ಅದರ ರಾಮ ಅಲ್ಲೇ ಜನಿಸಿದ್ದ, ರಾಮನ ಕುರುಹುಗಳು ಅಲ್ಲಿ ಪತ್ತೆಯಾಗಿದ್ವು ಅಂತ. ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ರಲ್ಲಿ ನಮ್ಮ ಪ್ರಧಾನ ಮಂತ್ರಿಗಳು ರಾಮ ಮಂದಿರಕ್ಕೆ ಒಂದು ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ರಾಮ ಐದ್ನೂರು ವರ್ಷಗಳ ನಂತರ ಅಯೋಧ್ಯೆಗೆ ಮತ್ತೆ ಮರಳಿ ಬರ್ತಾ ಇದ್ದಾನೆ. ಭಾರತೀಯರೆಲ್ಲ ತುಂಬಾ ವರ್ಷಗಳಿಂದ ಈ ಈ ಕ್ಷಣಕ್ಕೋಸ್ಕರ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ರು. ಇವತ್ತು ಕರೆಕ್ಟಾಗಿ ಹನ್ನೆರಡು ನಲವತ್ತೆಂಟಕ್ಕೆ ಒಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಹಾಗಾದ್ರೆ ನಾವು ನೋಡ್ತಾ ಇರ್ಬೋದು ಜಯನಗರದಲ್ಲಿ ಯಾವ ರೀತಿ ಸಂಭ್ರಮಾಚರಣೆ ನಡೀತಾ ಇದೆ. ಬೆಂಗಳೂರಿನಾದ್ಯಂತ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದ್ರು ಕೂಡ ಬೆಂಗಳೂರಿನಾದ್ಯಂತ ಈ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇರೋದು. ನಾವೀಗ ಜಯನಗರದ ವಿನಾಯಕ ದೇವಸ್ಥಾನದಲ್ಲಿ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇದೆ ಅಂತ.
ನಮ್ಮ ಜೊತೆ ಇವತ್ತು ಮಾತಾಡಲಿಕ್ಕೆ ವಿನಾಯಕ ದೇವಸ್ಥಾನದ ಅರ್ಚಕರು ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ, ಯಾವ ರೀತಿಯಾದಂಥ ಹೋಮ ಹವನಗಳನ್ನು ಹಾಗೂ ಪೂಜೆಗಳನ್ನ ನಡೆಸ್ತಿದ್ದಾರಂತ. ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಚೆನ್ನ ಪ್ರಧಾನ ಅರ್ಚಕರು ಚೆನ್ನವೀರದೇವರು ಅಂತ ಹೇಳ್ಬಿಟ್ಟು ಇಲ್ಲಿ ನಲವತ್ತೇಳು ವರ್ಷದಿಂದ ಪೂಜೆ ಮಾಡ್ಕೊಂಡಿದ್ದೀವಿ. ಇವತ್ತು ರಾಮ ಪ್ರತಿಷ್ಠಾಪನೆ ಉದ್ದೇಶ, ರಾಮ ಪ್ರತಿಷ್ಠಾಪನೆಯ ಒಂದು ಇದರಿಂದ ಬೆಳಗ್ಗೆಯಿಂದ ಸ್ವಾ ಸ್ವಾಮಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ, ಏಕವಾರ ರುದ್ರಾಭಿಷೇಕ ಮತ್ತು ಅಲಂಕಾರಗಳು, ಪ್ರಸಾದ ವಿನಿಯೋಗ, ಆ ರಾಮನಿಗೆ ಹಿತವಾದಂಥ ಪಾನಕ ಫಲಹಾರ ಮತ್ತು ಲಾಡು ಇಷ್ಟನ್ನು ವಿತರಣೆ ಮಾಡ್ಕೊಂತ ಬಂದಿದ್ವಿ. ಆಮೇಲೆ ರಾಮನ ಫೋಟೋ ಇಟ್ಟು ರಾಮನ ಪ್ರತಿಷ್ಠಾಪನೆ ಸಮಯದಲ್ಲಿ ಪ್ರತಿಷ್ಠಾಪನೆ ಸಮಯದಲ್ಲಿ ಸ್ವಾಮಿಗೆ, ರಾಮನಿಗೆ, ಸೀತಾ ಸೈ ಸೀತಾ ಲಕ್ಷ್ಮೀ ಸಹಿತ ರಾಮನಿಗೆ ವಿಶೇಷವಾಗಿ ಪೂಜೆ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಮತ್ತು ಪ್ರಸಾದ ವಿನಿಯೋಗವನ್ನು ಮಾಡ್ತಾಯಿದ್ವಿ.
ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್, ನಾನು ಬಸವರಾಜ್ ಅಂತೇಳಿ, ನಾನು ಅಡ್ವೊಕೇಟಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಸರ್, ಏನು ಅನಿಸ್ತದೆ ಸರ್ ಈ ಆ, ರಾಮ ಮಂದಿರ ಉದ್ಘಾಟನೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ?
ಇದು ನಮ್ಮ ಸಂಭ್ರಮಕ್ಕೆ ಎಲ್ಲೇ ಮೀರಿದಂಥ ವಿಷಯ. ಐದು ನೂರ ಎಂಬತ್ತು ವರ್ಷಗಳಿಂದ ನಮ್ಮ ಏನು ಉತ್ತರಾಧಿಕಾರಿಗಳು ಏನೇನಿದ್ದರು ಅವರೆಲ್ಲ ಮಾಡಿರ್ತಕ್ಕಂಥ ತಪಸ್ಸು, ಸಾಧನೆ, ಹೋರಾಟ, ನಿರಂತರವಾದ ಶ್ರಮ, ಜೊತೆಗೆ ಮೂವತ್ತೊಂದು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಕರಸೇವೆ, ಇವತ್ತು ಅದೆಲ್ಲನೂ ಇತಿಹಾಸದ ಪುಟಗಳಲ್ಲಿರ್ಬೋದು. ಆದರೆ ಇವತ್ತು ಈ ದಿನದ ನಮ್ಮ ಸಾಧನೆಯನ್ನು ನೋಡಿದಾಗೆ ನಮ್ಮ ಎಂದು ಪೂರ್ವಜರು ಯಾವ ರೀತಿ ಕರಸೇವೆ ಮೂಲಕ ನಮ್ಮ ಒಂದು ಐತಿಹಾಸಿಕ ಕಟ್ಟಡವನ್ನು ಉಳಿಸ್ಕೊಂಡು ಇವತ್ತು ಒಂದು ಐತಿಹಾಸಿಕ ಸಂಭ್ರಮವನ್ನು ಮೆರೆಸ್ತಕ್ಕೆ ಇದು ಸಾಕ್ಷಿಯಾಗಿದೆ, ನಿದರ್ಶನ ಆಗಿದೆ. ಇವತ್ತು ನಮ್ಮ ಎಷ್ಟೋ ದೇಶಗಳಲ್ಲಿ ಇದು ಒಂದು ಥರ ಒಂದು ಸಾಧನೆ ಆಗಿರ್ಬೋದು, ಆದರೆ ಭಾರತದಲ್ಲಿ ಇದು ಆಗುತ್ತಾ ಅನ್ನೋ ಒಂದು ವಿಚಾರದ ನಮ್ಮ ಮುಂದೆ ಇತ್ತು, ಸಂಶಯ ಇತ್ತು, ಹೋರಾಟ ಇತ್ತು. ಎಷ್ಟೋ ನಮ್ಮ ಹಿತಶತ್ರುಗಳು ನಮ್ಮ ಭಾರತದಲ್ಲಿದ್ದುಕೊಂಡೇ ಇದನ್ನು ವೈರತ್ವ ಮಾಡ್ತಾಯಿದ್ರು. ಆದರೆ ಇದೆಲ್ಲವನ್ನೂ ಮೀರಿ ಇವತ್ತು ಸಾಧನೆ ಮಾಡಿರೋದಂದರೆ ಜನರ ಭಕ್ತಿ, ಜನರ ಸಾಧನೆ, ಜನರ ಪ್ರಶಂಸೆ, ಇದು ನಿರಂತರವಾಗಿದೆ. ಇವತ್ತೇನು ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲಿ ಏನು ರಾಮೋತ್ಸವ ನಡೀತಾ ಇದೆ, ಅದು ಜನರ ಒಂದು ಬೆಂಬಲವನ್ನು ಸೂಚಿಸ್ತಾ ಇದೆ. ಇದೇ ರೀತಿ ಎಲ್ಲ ನಮ್ಮ ದೈ ಇನ್ನು ನಮ್ಮ ಒಂದು ಐತಿಹಾಸಿಕ ಕಟ್ಟಡಗಳು, ಪೂರ್ವಜರು ಕಟ್ಟಿಸ್ತಕ್ಕಂಥ ಐತಿಹಾಸಿಕ ಕಟ್ಟಡಗಳು ಏನು ಇವತ್ತು ನಿರ್ಮೂಲನೆ ಆಗಿದ್ದಾವೆ, ಅದೆಲ್ಲನೂ ಪುನಃ ಪುನರುತ್ಥಾನ ಆಗಲಿ, ನಮ್ಮ ಒಂದು ಹಿಂದೂಗಳ ಸಂಸ್ಕಾರ, ಸಂಸ್ಕೃತಿ, ಸಂಸ್ಕಾರ ಬೆಳೀತಾ ಹೋಗಲಿ ಅಂತೇಳಿ ನಾನು ಇವತ್ತು ಆಶಿಸ್ತಾ ಇದ್ದೀನಿ. ಇವತ್ತು ನಾವು ಇಲ್ಲಿ ಏನು ಕಾ ಜಯನಗರ ನಾಲ್ಕನೇ ಬಡಾವಣೆಯಲ್ಲಿ ಮಯ್ಯ ಹೋಟ್ಲಲ್ಲಿರ್ತಕ್ಕಂಥ ನಾವೊಂದು ಇಪ್ಪತ್ತೈದು ಮೂವತ್ತು ಜನ ಸ್ನೇಹಿತರು ಕೇವಲ ಎರಡು ದಿವಸಗಳ ಹಿಂದೆ ಇದನ್ನು ಹಮ್ಮಿಕೊಳ್ಬೇಕಂತ ಸೇರಿದಾಗೆ ಜನರ ಪ್ರೋತ್ಸಾಹ, ಬೆಂಬಲ ಎಲ್ಲೇ ಮೀರಿ ನಮಗೆ ನಿರೀಕ್ಷೆ ಮೀರಿ ಬಂದಿದೆ.
ಇವತ್ತು ಇನ್ನೂ ಒಂದು ತಾಸಿನಲ್ಲಿ ನೀವು ನೋಡ್ಬೋದು, ಪ್ರತಿಯೊಬ್ಬರು ಮಾಡಿರ್ತಕ್ಕಂಥ ಈ ಶ್ರಮ ಈ ಒಂದು ನಮ್ಮ ಸಂತೋಷದ ದಾಯಕವಾಗಿದೆ.
Thank you sir. ನಮಸ್ತೆ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಸರ್, ಈಗ ರಾಮ ಜನ್ಮಭೂಮಿ ಉದ್ಘಾಟನೆ ಆಗ್ತಾ ಇದೆ, ಏನು ಅನ್ನಿಸ್ತಾ ಇದೆ ಸರ್ ಫಸ್ಟ್ ಒಬ್ಬ ಹಿಂದೂ ಆಗಿ?
ಹಿಂದೂವಾಗಿ ಏನು ಹೇಳೋಕ್ಕಾಗಲ್ಲ, ಇದು ತುಂಬ ಅದ್ಭುತ ಅಂದರೆ ತುಂಬ ಅದ್ಭುತ ಇದು. ಈ ದಿನಗಳು ನಾವು ನಮ್ಮ ಮಕ್ಕಳು ನಾವು ಈ ಟೈಮಲ್ಲಿ ನಾವು ಹುಟ್ಟಿ ನಾವು ಇನ್ನೂ ಜೀವಂತವಾಗಿದ್ದು ಇದು ನೋಡೋ ಭಾಗ್ಯ ನಮ್ಗೆ ಸಿಕ್ಕೈತೆ ಅಂದರೆ ತುಂಬ ಶ್ರೇಷ್ಠ. ಐನೂರು ಆರುನೂರು ವರ್ಷದ್ದು ಇವಾಗ ನಮ್ಗೆ ಸಿಕ್ಕಿರೋದಂದರೆ ನಾವೇ ಪುಣ್ಯವಂತರು ಅನ್ಬೇಕು.
ಅಂದರೆ ಸರ್, ಈಗ ಅಷ್ಟು ಜನ ಹೋರಾಟವನ್ನು ಮಾಡಿದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವರು ಅವ್ರ ಹೋರಾಟದಿಂದ ನಮಗೆ ಭಾಗ್ಯ ಸಿಕ್ಕಿರೋದು.
ಹೋರಾಟ
ಅವ್ರ ಹೋರಾಟ ಬಲಿದಾನಗಳಿಂದ ನಮಗೆ ಈ ಪುಣ್ಯ ದಿನ ಸಿಕ್ಕೈತಲ್ಲ, ನಮಗೆ ನಮಗೆ ಗ್ರೇಟ್ ಇದು.
ಸರ್, ನೀವೇನು ಹೇಳ್ತೀರಾ ಸರ್? ಏನು ಅನ್ನಿಸ್ತಾ ಇದೆ?
ಇದು ನಮ್ಮ ಜೀವನದ ಒಂದು ಪರಮ ಗುರಿಯಾಗಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವಂಥದ್ದು. ಇದು ನಾವು ಬದುಕಿರುವಾಗಲೇ ನಮ್ಮ ಜೀವನದಲ್ಲೇ ನಾವು ಇದನ್ನು ಕಾಣುವಂಥದ್ದು ಅತ್ಯಂತ ಸಂತೋಷದ ದಿನ ಇವತ್ತು. ಇದಕ್ಕಿಂತ ಮಹತ್ವವಾದ ದಿನ ನಮ್ಮ ಯಾರ ಜೀವನದಲ್ಲೂ ಬರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you thank
Rama ಮಂದಿರವನ್ನ, ರಾಮ ಮಂದಿರದ ಶಿಲಾನ್ಯಾಸವನ್ನ ಹತ್ತಿರದಿಂದ ನೋಡಿದಂತಹ ಕರಸೇವಕರಾದಂತಹ ಗುರುಪ್ರಸಾದ್ ಸರ್ ಇದ್ದಾರೆ. ಅವ್ರ ಹತ್ರ ಕೇಳೋಣ ಯಾವ ರೀತಿ ಮೊದಲು ಇತ್ತು ಅಂತ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಯಾವ ರೀತಿ ಇತ್ತು ನಿಮ್ಮ ನೀವು ನೋಡಿದ ಆ ಇದರಲ್ಲಿ ಯಾವ ರೀತಿ ಇತ್ತು ಸರ್?
ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲೂ ಅಯೋಧ್ಯೆಗೆ ಹೋಗಿದ್ದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಕರಸೇವದಲ್ಲೂ ಅಯೋಧ್ಯೆಗೆ ಹೋಗಿದ್ದೆ. ಆದರೆ ತೊಂಬತ್ತರಲ್ಲಿ ಯಾವ ರೀತಿ ಭೀಕರ ಪರಿಸ್ಥಿತಿ ಇತ್ತು ಅಂದರೆ, ಅವತ್ತು ಯಾವುದೇ ರಾಮ ಭಕ್ತರನ್ನ ಒಂದು ಪಕ್ಷಿನೂ ಹಾರಾಡಲಿಕ್ಕೆ ಬಿಡಲ್ಲ ಅಂತ ಮುಲಾಯಂ ಸಿಂಗ್ ಅವರು ಘೋಷಣೆ ಮಾಡಿದರು. ಅದೇ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಭದ್ರತೆಗಳನ್ನೆಲ್ಲ ಮಾಡಿದ್ರಲ್ಲಿ. ನಾವು ಇಲ್ಲಿಂದ ಹೊರಟಾಗ ನಮ್ಮನ್ನು ನಮ್ಮ ಟ್ರೈನ್ ಕರ್ನಾಟಕ ಎಕ್ಸ್ಪ್ರೆಸ್ ಏನಿತ್ತು ಅದು ಇಟಾರ್ಸಿನಲ್ಲಿ ನಿಂತ್ಕೊಂಡಿತ್ತು. ನಾವು ಆ ಮಧ್ಯರಾತ್ರಿ ಆ ಸಮಯದಲ್ಲಿ, ಆದರೆ ಬೆಳಗಿನ ಜಾವ ಐದೂವರೆವರೆಗೂ ಇಟಾರ್ಸಿನಲ್ಲೇ ಇತ್ತು ಅದು. ಆಮೇಲೆ ನಮ್ಮನ್ನು ಎರಡು ವ್ಯಾನ್ಗಳಲ್ಲಿ ಬಂದು ಅರೆಸ್ಟ್ ಮಾಡ್ಕೊಂಡೋದ್ರು. ನೂರ ಅರವತ್ತೆರಡು ಜನನ ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡೋದ್ರು. ಆಗ ನಮ್ಮನ್ನು ಒಂದು ಶಾಲೆಯಲ್ಲಿ ಮೂರು ದಿನ ಬಂಧನದಲ್ಲಿ ಇಟ್ಟಿದ್ರು. ಅದರೊಳಗೂ ಕೆಲವರು ಒಂದು ನಲ್ವತ್ತು ನಲ್ವತ್ತೆರಡು ಜನ ಕಾಂಪೌಂಡ್ ಹಾರಿ ತಪ್ಪಿಸ್ಕೊಂಡು ಎಲ್ಲೆಲ್ಲಿ ಹೋದರು ಅಂತ ನಮ್ಗೆ ಆಮೇಲೆ ಗೊತ್ತಾಗಿಲ್ಲ. ಆದರೆ ಅವತ್ತಿನಿಂದಲೂ ನಾವು ನೋಡ್ತೀವಿ, ಅನೇಕ ಜನ ಕರಸೇವಕರು ಬೇರೆ ಬೇರೆ ಮಾರ್ಗದಲ್ಲಿ ಅವರು ಯಾವುದೇ ವ್ಯವಸ್ಥೆ ಇಲ್ಲದೇ ಇದ್ರೂ ಕೂಡ, ಅಂದರೆ ಯಾವುದೇ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆಗೆ ಅಡ್ಡ ಮಾಡಿದ್ರು ಕೂಡ ಅನೇಕ ಜನ ಕಾಡುಗಳಲ್ಲಿ, ಹೊಲಗಳಲ್ಲಿ, ಬೇರೆ ಬೇರೆ ಕಬ್ಬಿನ ಇದರೊಳಗೆ ಹೊಲಗಳಲ್ಲಿ ಒಳಗಿಂದ ಎಲ್ಲ ನಡ್ಕೊಂಡೋಗಿ ನದಿ ದಾಟಿ ಈ ಥರ ಎಲ್ಲ ಮಾಡಿ ಅಯೋಧ್ಯೆ ಪ್ರವೇಶ ಮಾಡಿ ಅವತ್ತು ಅಲ್ಲಿ ಅನೇಕ ಥರದ ಹಿಂಸಾಚಾರಗಳು ಕೂಡ, ಗೋಲಿಬಾರ್ ಕೂಡ ನಡೀತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆ ರೀತಿಯ ಯಾವುದೇ ಒಂದು ಇದಿರಲಿಲ್ಲ. ಆವತ್ತು ಅನೇಕ ಜನ ಮಹಿಳೆಯರು ಕೂಡ ಕರಸೇವಕಿಯಾಗಿ ಬಂದಿದ್ದರು. ಆವತ್ತು ಇಡೀ ವಾತಾವರಣವೇ, ಅಯೋಧ್ಯೆಯ ವಾತಾವರಣವೇ ಸ್ವಯಂ ಸೇವಕರ ಪೂರಕ, ಕರಸೇವಕರ ಪೂರಕವಾಗಿ ಅಲ್ಲಿ ಒಂದು ರೀತಿಯ ವಾತಾವರಣ. ನಾವು ಫೈಜಾಬಾದ್ಗೆ ಐದನೇ ತಾರೀಕು ಬೆಳಗ್ಗೆ ಹೋಗಿ ಇಳಿದ್ವಿ. ಐದ ಫೈಜಾಬಾದಿಂದ ಅಯೋಧ್ಯೆ ಏಳು ಕಿಲೋಮೀಟ್ರ್ ದೂರ ಅದು ಮಾರ್ಗ. ಮಾರ್ಗ ಉದ್ದಕ್ಕೂ ಕೂಡ ಪೂರ್ತಿ ನಮಗೆ ಅಲ್ಲಿ ಅಲ್ಲಿ ಬಂದಂಥ ನಮಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಎಲ್ಲವನ್ನು, ಯಾವುದೇ ಫೀಸ್ ಇಲ್ಲ ಆ ರೀತಿಯಲ್ಲಿ. ಆವತ್ತು ಪ್ರಾಯಶಃ ಹಿಂದಿನ ಕರಸೇವಾದಲ್ಲಿ ಕರಸೇವಕರಿಗೆ ಗೋಲಿಬಾರ್ ಆಗಿದ್ದು ಇದನ್ನೆಲ್ಲ ನೋಡಿ ಅವತ್ತಿನ ಅನೇಕ ಜನ ಯುವಕರಿಗೆ ಯಾರಲ್ಲಿ ಸೇರಿದ್ರು ಅವ್ರಿಗೆಲ್ಲ ಅನಿಸ್ತು ಅನಿಸುತ್ತೆ, ಇದು ಈ ಗುಲಾಮಗಿರಿಯ ಸಂಕೇತ ಆದಂಥ ಬಾಬ್ರಿ ಕಟ್ಟಡ ಇರಬಾರ್ದು ಅಂತ ಅನೇಕ ಜನ ಪ್ರಯತ್ನ ಮಾಡಿದ್ರು ಕೂಡ. ಅವತ್ತು ಕರಸೇವೆ ಸ್ವರೂಪ ಬೇರೆ ಬೇರೆ ಥರ ಇದ್ದರೂ ಕೂಡ ನಮಗೆಲ್ಲ ಸೂಚನೆ ಬೇರೆ ಬೇರೆ ಥರ ಕೊಟ್ಟಿದ್ರು. ಆ ಥರ ಇದ್ದಾಗಲೂ ಕೂಡ ಕೆಲವರು ನಿರ್ಣಯ ಮಾಡಿದ್ರು ಅನಿಸುತ್ತೆ ಅವತ್ತು. ಆ ಯುವಕರೆಲ್ಲರೂ ಹತ್ತು ಯಾವ ಏನು ಗುಲಾಮಗಿರಿಯ ಸಂಕೇತ ಆಗಿ ಬಾಬ್ರಾ ಕಟ್ಟಡ ಇತ್ತು, ಆ ಕಟ್ಟಡವನ್ನು ಧ್ವಂಸ ಮಾಡಿದ್ರು, ನೆಲಸಮ ಮಾಡಿದ್ರು. ಮಧ್ಯರಾತ್ರಿ ಅವತ್ತು ಆರನೇ ತಾರೀಕು ಮಧ್ಯರಾತ್ರಿ ಅಲ್ಲಿ ರಾಮ ವಲನ ಪ್ರತಿಷ್ಠಾಪನೆ ಆಯಿತು. ಈ ಥರ ಅವತ್ತೊಂದು ಐತಿಹಾಸಿಕ ಘಟನೆ, ಹಿಂದೂ ಸಮಾಜಕ್ಕೆ ಒಂದು ರೀತಿ ಶಕ್ತಿ ಕೊಡುವಂತಹ ಘಟನೆ. ಹಿಂದೂ ಸಮಾಜ ಅವತ್ತು ಯಾವ ಹಿಂದೂ ಸಮಾಜವನ್ನು ದುರ್ಬಲ ಸಮಾಜ ಅಂತ ಅಂದ್ಕೊಂಡಿದ್ರು, ಯಾವುದೇ ನಿರ್ಣಯ ತಗೋತಾ ಇಲ್ಲ, ಯಾವ ಒಟ್ಟಿಗೆ ಸೇರೋದಿಲ್ಲ ಇವರು ಅಂತ ಅಂತ ಇಂಥ ಸಮಾಜ ಅವತ್ತು ತನ್ನ ಹಿಂದೂ ಸಮಾಜ ಎದುರು ಏನಾಗ್ಬೋದು ಅನ್ನೋದನ್ನು ಒಂದು ಶ್ಯಾಂಪಲ್ನ ಅವತ್ತು ತೋರಿಸಿದ್ರು ಅಂತ ನನಗನ್ಸುತ್ತೆ. ಸೌಭಾಗ್ಯ ದೃಷ್ಟಿಯಿಂದ ನಾವು ಕೂಡ ಅವತ್ತು ಈ ಉತ್ಸಾಹದಲ್ಲಿ ಮೇಲ್ಗಡೆ ಹತ್ತಿ ಅನೇಕ ಅಲ್ಲಿ ಧ್ವಂಸ ಮಾಡುವಂಥ ಕೆಲಸದಲ್ಲಿ ಭಾಗವಹಿಸಿದ್ವಿ.
ಆ ಥರ ಒಂದು ರೀತಿಯಲ್ಲಿ ಇಡೀ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿ ಕೊಡುವಂತಹ ರಾಮನಾಮನೇ.
ಸರ್, ಇವತ್ತು ಏನು ಅನ್ನಿಸ್ತಾ ಇದೆ ಸರ್? ಇವತ್ತು ನೀವು ಅಷ್ಟು ಪ್ರಯತ್ನ ಪಟ್ಟು ಅಷ್ಟು ವರ್ಷದ ಪರಿಶ್ರಮ ಇದು ನನಸಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಮಗೆ ಇದು ಯಾವತ್ತೋ ಒಂದು ದಿನ ಆಗುತ್ತೆ ಅಂತ ನಮ್ಗೆ ಅನಿಸಿತ್ತು, ಆದರೆ ಇಷ್ಟು ಬೇಗ ನಾವು ನಮ್ಮ ಕಣ್ಣಾರೆ ಇದನ್ನು ನೋಡ್ಬೋದು ಅಂತ ನಮ್ಗೆ ಅನಿಸಿರ್ಲಿಲ್ಲ. ಇದು ನಮಗೆಲ್ಲರಿಗೂ ಒಂದು ಪುಣ್ಯದ ದಿನ ಅಂತ ಅನ್ನಿಸ್ಬೋದು. ಅನೇಕ ಕಾರಸೇವಕರ ಬಲಿದಾನ, ಅನೇಕ ಜನ ಕಾರಸೇವಕರ ಒಂದು ಪರಿಶ್ರಮ, ಕುಟುಂಬಗಳ ಕಲ್ತೋಗಿರೋದು. ನಾವು ಕೇಳ್ತೀವಿ ಕೊಠಾರಿ ಬ್ರದರ್ಸ್ ಅಂತ ಕೇಳ್ತೀವಿ. ಇಬ್ಬರು ಕೊಠಾರಿ ಬ್ರದರ್ಸ್ನ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಗುಂಬ ಸತ್ತಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರನ್ನು ಗೋಲಿಬಾರ್ ಮಾಡಿ ಸಾಯಿಸಿದ್ರು. ಒಂದು ಒಳಗಡೆ ಇದ್ದನು ಬಂದಾಗ ಒಳಗಡೆ ಇದ್ದಂಥ ಅವ್ರನ್ನ ಆಶ್ರಮದಲ್ಲಿ ಒಳಗಡೆ ಇದ್ದವನ್ನ ಕರ್ಕೊಂಬಂದು ಹೊರಗಡೆ ರಸ್ತೆಯಲ್ಲಿ ಸಾಯಿಸಿದ್ರು. ಅಂತ ಅನೇಕ ಆತ್ಮಗಳಿಗೆ ಇವತ್ತು ಒಂದು ರೀತಿಯಲ್ಲಿ ತೃಪ್ತಿ ಸಿಕ್ಕಿದೆ ಅಂತ ನನಗನ್ಸುತ್ತೆ.
Thank you sir.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು doctor B D Patel, former principal, Government Homeopathic Medical College, Punjab ಮತ್ತು ಬೆಂಗಳೂರು.
ಸರ್, ಏನು ಅನ್ನಿಸ್ತಾ ಇದೆ ಸರ್ ಈಗ ಆ, ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಇದೊಂದು ಅಭೂತಪೂರ್ವ ದೃಶ್ಯ, ಅಂದರೆ ಹಿಂದೂಗಳಿಗೆ ಎಷ್ಟೋ ವರ್ಷಗಳಿಂದ ಕಾಯ್ತಿರುವಂಥ ದೃಶ್ಯ ಇದು, ಏನು ಅನ್ನಿಸ್ತಾ ಇದೆ ಸರ್?
ಏನಂತಂದರೆ ಮೋದಿಯವರು ಒಂದು ಮಾಯ ಮಾಡಿಬಿಟ್ಟಿದ್ದಾರೆ ಇಡೀ ಪ್ರಪಂಚದಲ್ಲಿ. ನಮ್ಮ ಅಳಿಯ ಜರ್ಮನಿಯಲ್ಲಿ ಇರ್ತಾನೆ, ಮಾವ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಸಿಗ್ತಾ ಇದೆ ಇದು ನೋಡಿಬಿಟ್ಟು ಎಲ್ಲರೂ ರಾಮ ರಾಮ. ಅದು ಕೆಲವರು ಪುಸ್ತಕ ಕೊಂಡ್ಕೋತಾ ಇದ್ದಾರೆ ಅಲ್ಲಿ, ಎಲ್ಲಿ ಜರ್ಮನಿದಲ್ಲಿ, what is Rama, what is Ramayana ಅಂತ ಅಷ್ಟು ಒಂದು ಪ್ರಭಾವ ಮಾಡಿದ್ದಾರೆ. ಇಡೀ ಇದು ಯಾವ ಎಷ್ಟೋ ಮೊದಲು ಆಗಬೇಕಾಗಿತ್ತು. ನಾನು ಚಿಕ್ಕ ವಯಸ್ಸಿದ್ದಾಗ, ಸ್ಟೂಡೆಂಟ್ ಇದ್ದಾಗ ನಿಮ್ಮ ಥರ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಭಯ ಆಗ್ತಾಯಿತ್ತು. ನಾವು ಹಿಂದೂ ಅಲ್ಲ, ಸೆಕ್ಯುಲರು ಇಲ್ಲ ಅಂತ. ಈಗ ಆ ಧೈರ್ಯ ಹೋಗಿದೆ, ಅದು ಭಯ ಹೋಗಿದೆ. ನಾವು ಗರ್ವದಿಂದ ಹೇಳ್ಕೋಬೇಕು ನಾವು ಹಿಂದೂ, ನಮ್ಮ ದೇಶ ನಮ್ಮ ಸಂಪ್ರದಾಯ. ನಾವು ಹಿಂದೂ ಅಂದರೆ ಬೇರೆಯವ್ರನ್ನ ನಾವು ವ್ಯತಿರೇಕಿಸೋದಿಲ್ಲ, ಬೇರೆಯವ್ರಿಗೆ ತೊಂದರೆ ಕೊಡೋದಿಲ್ಲ. ನಮ್ಮದು ನಮ್ಮದು ನಮ್ಮ ನಮ್ಮ ನಾವು ಹೆಮ್ಮೆ ಪಡ್ಕೋಬೇಕು ನಮ್ಮ ದೇಶದ ಸಂಸ್ಕೃತಿ. ರಾಮ ಬರೀ ಈ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಪ್ರಾರಂಭ ಮಾಡಿದ್ದು ಅಯೋಧ್ಯದಿಂದ. ನೀವು ನೋಡಿ, ಎಲ್ಲ ಇಂಡೋನೇಷ್ಯಾ ಅಲ್ಲಿ ರಾಮಾಯಣ ನಡೀತಾ ಇದೆ, ಥೈಲ್ಯಾಂಡಲ್ಲಿ ರಾಮಾಯಣ ನಡೀತಾ ಇದೆ, ಸೌತ್ ಕೊರಿಯಾ ಅದು ನಮ್ಮ ಸೀತಮ್ಮ ಅವ್ರಿಗೆ ಇದಂತೆ, ಅಜ್ಜಿ ಅಂತೆ. ಆ ಥರ ಭಾವನೆ ಇದ್ದಾಗ ಎಲ್ಲ ಮುಚ್ಚಿಟ್ಟಿದ್ದಾರಲ್ಲ ಇಷ್ಟು ವರ್ಷ, ಭಾಳ ತಪ್ಪು ಮಾಡಿದ್ದಾರೆ. ಮೋದಿಯವರು ಬಂದಿದ್ದಾರೆ, ಮೋದಿಯವರು ಇನ್ನೂ ಹೆಚ್ಚು ಕೆಲಸ ಮಾಡಬೇಕು. ಕೃಷ್ಣ ಮತ್ತು ಕಾಶಿನೂ ಬಿಡಿಸ್ಬೇಕು. ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ದೇಶದಲ್ಲಿ ಇಷ್ಟು ಮಾಡೋಕ್ಕೆ ಇಷ್ಟು ತೊಂದರೆ ಆಗ್ತಾಯಿದೆ. ಮಕ್ಕಳಿಗೆ ರಾಮ ಅಂದರೆ ಈಗ ಗೊತ್ತಾಗ್ತಾ ಇದೆ. ಎಲ್ಲರೂ ಕೇಳ್ತಾರೆ what is Rama, ಮಕ್ಕಳಿಗೆ ಗೊತ್ತಿರಲಿಲ್ಲ, ಮಹಿಳೆಯರಿಗೆ ಎಷ್ಟೋ ಜನ ಗೊತ್ತಿರಲಿಲ್ಲ. ನಿನ್ನೆ ಯಾರೋ ಕೇಳಿದ್ರು what is Babri Masjid ಅಂತ ಕೇಳ್ತಾರೆ. All the students, youngsters. So ಯಂಗ್ಸ್ಟರ್ಸ್ಗೆ ಇದು ಭಾಳ ಒಂದು ಉತ್ಸಾಹಕರ. ಮೋದಿ ಈ ಥರ ಕೆಲಸ ಮಾಡಬೇಕು, ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಆಮೇಲೆ ಇದೆಲ್ಲ ಆಗಿ ವೋಟ್ ಹಾಕುವಾಗ ನಮ್ಮ ದೇಶಕ್ಕೆ ವೋಟ್ ಹಾಕಬೇಕು, ನಮ್ಮ ಸಂಸ್ಕೃತಿ ವೋಟ್ ಹಾಕಬೇಕು, ದುಡ್ಡಿಗೆ ವೋಟ್ ಹಾಕಬಾರ್ದು. ಓಕೆ, ಭಾಷಣ ಎಲ್ಲರೂ ಕೊಡ್ತಾರೆ, ವೋಟ್ ಹಾಕ್ಲಿಕ್ಕೆ ಯಾರು ಹೋಗೋದಿಲ್ಲ, ಮುಖ್ಯವಾಗಿ ಯುವಕರು. ಧನ್ಯವಾದ.
ಹಾಗೆ ಅಂತ ಸರ್ವಜ್ಞ ಹೇಳ್ದಾಗೆ ಹೇಳ್ತೀನಿ. ರಾಮ ಇದ್ದಾಗಲೂ ರಾವಣ ಇದ್ದ, ಕೃಷ್ಣ ಇದ್ದಾಗಲೂ ಕೌರವರಿದ್ರು, ಶಕುನಿಗಳಿದ್ರು, ಎಲ್ಲರೂ ಇದ್ರು. ಆದ್ರೆ ಏನು ಬೇಜಾರು ಮಾಡ್ಕೋಬೇಡಿ, ಅವ್ರ ಪ್ರಶ್ನೆ ಕೇಳ್ತಾ ಇರ್ಬೇಕು, ನಾವು ಸತ್ಯದ ಸತ್ವದ ಉತ್ತರ ಕೊಡ್ತಾ ಇರ್ಬೇಕು, ಸಮರ್ಥವಾದ ಕೆಲಸ ಮಾಡಿ ತೋರಿಸ್ತಾ ಇರ್ಬೇಕು. ಅವ್ರು ಇರ್ಬೇಕು ಸರ್, ಅವ್ರ ಪ್ರಶ್ನೆ ಕೇಳ್ತಾ ಇರ್ಲಿ, ಸಮರ್ಪಕದ ಉತ್ತರ ನಾವು ಸದಾ ಕೊಡ್ತಾ ಇರ್ತೀವಿ. ನಮ್ಮ ಜೀವ ಇರೋವರೆಗೂ ಸತ್ಯದ ಪರವಾಗಿ ಇದೇ ಸಪೋರ್ಟ್ ಇರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಜಯನಗರದ ಫೋರ್ತ್ ಬ್ಲಾಕ್ನಲ್ಲ ವಿನಾಯಕ ಟೆಂಪಲ್ನಲ್ಲಿ ರಾಮ ಮಂದಿರದ ಉದ್ಘಾಟನೆಯನ್ನು ಎಷ್ಟು ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರಂತ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ದೀಪವನ್ನು ಹಚ್ಚುವ ಮೂಲಕ ರಾಮ ಮಂದಿರದ ಉದ್ಘಾಟನೆಯನ್ನು ಆಚರಿಸಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಭರತ್ ಕೊಠಾರಿ ಜೊತೆ ಚಂದ್ರಕಾಂತ್ ಶೆಟ್ಟಿ, ALMA NEWS.